ಎಲ್ರಿಗೂ ನಮಸ್ಕಾರ. ಈ ರೀತಿ ಇರೋ ಉದ್ದಕ್ಕಿರೋ ದೊಣ್ಣೆ ಮೆಣಸಿನ್ಕಾಯಿಗಳಿಂದ ಒಂದು ಹೊಸ ರುಚಿಕರವಾದಂಥ ಖಾರವಾದಂಥ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವುಗಳನ್ನ ಈ ರೀತಿಯಾಗಿ ಸೆಂಟ್ರಲ್ಲಿ ಈ ಥರ ಕಟ್ ಮಾಡ್ಕೊಳ್ಬೇಕು. ಹುರ್ಕೊಂಡ್ಮೇಲೆ ಬಿಸಿಯಾದ ತವೆ ಮೇಲೆ ಈ ರೀತಿ ಇವುಗಳನ್ನ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಎಣ್ಣೆ ಹಾಕಿ ಚೆನ್ನಾಗಿ ಹುರಿಯುತ್ತವೆ. ಈ ರೀತಿ ಚೆನ್ನಾಗಿ ಹುರಿದ ಮೇಲೆ ಇವುಗಳನ್ನ ಒಂದು ಪ್ಲೇಟಿಗೆ ಹಾಕ್ಕೊಂಡು ಆರೋದಕ್ಕೆ ಬಿಡಬೇಕು. ಬಿಸಿ ಇರುತ್ತೆ ಅಲ್ವಾ, ತಣ್ಣಗಾಗೋದಕ್ಕೆ ಬಿಡಬೇಕು. ಈಗ ಸ್ವಲ್ಪ ಜೀರಿಗೆ ಮತ್ತು ಉಪ್ಪು ಹಾಕ್ಕೊಂಡು ಸಣ್ಣದಾಗಿ ಪುಡಿ ಮಾಡ್ಕೊಳ್ಬೇಕು. ಈಗ ಒಂದು ಪ್ಲೇಟಲ್ಲಿ ಶೇಂಗದ ಪುಡಿ, ಸ್ವಲ್ಪ ಪುಡಿ ಖಾರ, ಮತ್ತು ನಾವು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಜೀರಿಗೆ ಮತ್ತು ಉಪ್ಪು, ಅದರ ಪುಡಿನ ಹಾಕಬೇಕು. ಇದಕ್ಕೆ ಈಗ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಈಗ ಕಲಸಿಟ್ಟಿರೋ ಪುಡಿಯನ್ನು ಈಗ ತಗೊಂಡು ಇದರಲ್ಲಿ ತುಂಬಬೇಕು. ಈ ರೀತಿ ಒಂದೊಂದಾಗಿ ಅಷ್ಟನ್ನು ತುಂಬಿ ಇಡಬೇಕು. ಬಿಸಿಯಾದ ತವೆ ಮೇಲೆ ತುಂಬಿದ ಮೇಲೆ, ಬಿಸಿಯಾದ ತವೆದ ಮೇಲೆ ಮತ್ತೆ ಈ ರೀತಿ ಒಂದು ನಿಮಿಷ ಎರಡು ಕಡೆ, ಆ ಕಡೆ ಈ ಕಡೆ ಎರಡು ಕಡೆ ಸ್ವಲ್ಪ ಬಿಸಿ ಮಾಡಿ ತೆಗಿಬೇಕು. ಎರಡೂ ಕಡೆ ಬಿಸಿ ಆದಮೇಲೆ ಅದರಿಂದ ತೆಗಿಬೇಕು. ಈ ರೀತಿ ನೀವು ಕೂಡ ಮಾಡಿ ತಿನ್ನಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಊಟದ ಜೊತೆ ಸೈಡಿಗಲ್ಲಿ. ಇದೇ ರೀತಿ ಇನ್ನೂ ಹಲವು ವಿಡಿಯೋಗಳು ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.